ಅವ್ರು ಬಂದು ತೀರ್ಮಾನ ಮಾಡಿದ್ಮೇಲೆ ರಾಜೀನಾಮೆ ಕೊಡ್ತೀವಿ.
ಸರ್, ಈಗ ಲೇಟ್
ಸರ್, ಮೊದಲು ಸಿ ಎಂ ಯಾರು ಹೇಳಿರ್ಲಿಲ್ಲ ಸರ್, ರೆಸಿಗ್ನೇಷನ್ ತನಕ ಹೋಗೋದು ಬೇಡ, ಡಿಸ್ಕಸ್ ಮಾಡೋಣ, ತಾಳ್ಮೆಯಿಂದಿರಿ ಅಂತ ಹೇಳಿರ್ಲಿಲ್ವಾ ಸರ್?
ನಾವು ಅವ್ರನ್ನ ಸಂಪರ್ಕಿಸ್ಲಿಕ್ಕೆ ಹೋಗಿಲ್ಲ.
ಹಾ.
ಅವರು ಈಗ ನಾವು ಇಲ್ಲಿ ಚೇರ್ಮನ್ ಆಫೀಸ್ ಬಂದಾಗ ಸಿ ಎಮ್ ಫೋನ್ ಮಾಡಿಬಿಟ್ಟು, ಇಲ್ಲ ನಾವು ಸಾಯಂಕಾಲದವ್ರಿಗೆ ಬರ್ತೀವಿ, ಕೂತ್ಕೊಂಡು ಚರ್ಚೆ ಮಾಡೋಣ, ಆಮೇಲೆ ನೀವು ತೀರ್ಮಾನ ಮಾಡಿ ಅಂದಿದ್ದಾರೆ. ಅದಕ್ಕಾಗಿ ವೇಟ್ ಮಾಡ್ತೀವಿ.
ಸರ್, ಮುನಿಯಪ್ಪ ಅವ್ರು ಹೇಳ್ತಾರೆ ಮುನಿಯಪ್ಪ ಅವ್ರು ಹೇಳ್ತಾರೆ ನಾನೇ ನಿಮ್ಮನ್ನೆಲ್ಲ ಕರ್ಕೊಂಡ್ ಬಂದಿದ್, ನಾನೇ ಕೋಲಾರದ ನಾಯಕರು ಯಾರ್ಯಾರು ಇದಾರೆ ಬಂದಿದ್ ನಾನೇ ಅನ್ನೋ ಅವರ ಹೇಳಿಕೆ. ನಿಮ್ಮನ್ನ ಎಲ್ಲರನ್ನೂ ಕರ್ಕೊಂಡ್ ಬಂದಿದ್ ನಾನೇ.
ಮುನಿಯಪ್ಪನ್ಗೆ ಹೋಗ್ಬಿಟ್ಟು ಕೇಳಿ, ಬ್ಯಾಗ್ ಇಟ್ಕೊಂಡು I mean ಇಟ್ಕೊಂಡು ಹೋಗ್ತಿದ್ದಾಗ ಆವಾಗ ನಾನು ಸಚಿವನಾಗಿದ್ದೆ, ಮಂತ್ರಿ ಆಗಿದ್ದೆ. ಆತ ಪುಡ್ಗೋಸಿ ಬ್ಯಾಗ್ ಇಟ್ಕೊಂಡು ನಮ್ಮ ಹಿಂದೆ ಬರ್ತಿದ್ದ, ಮರ್ತು ಬಿಟ್ಟಿದ್ದಾನ ಕೇಳಿ.
ಮತ್ ಯಾಕೆ ಅವ್ರು ನಿಮ್ಮ ಬೇಡಿಕೆಗೆ ಒಪ್ತಾ ಇಲ್ಲ?
ಆವಾಗ ನಾನು ಸಚಿವರಾಗಿದ್ದೆ. ಹಾ, ನನಗೆ ತಗೊಂಡ್ ಬರೋದಲ್ಲ. ನೈಂಟಿ ಒನ್ ಅಲ್ಲಿ ಫಸ್ಟ್ ಎಲೆಕ್ಷನ್ ಅಲ್ಲಿ I was a minister. I only got him the ticket. ಹಾ
ಸರ್, ಈಗ ರಾಜೀನಾಮೆ ಕೊಡ್ಬೇಕು ಅಂತ ಬಂದ್ರೆ ಈಗ ವಾಪಸ್ ಹೋಗ್ತಿದ್ದೀರಾ, ಏನಾಯ್ತು ಸರ್?
ಅಲ್ಲ, ಮತ್ತೆ ಅವ್ರು ನಿಮ್ಮಂತ ಹಿರಿಯರಿಗೆ ಒಪ್ಕೋಬಹುದಿತ್ತಲ್ಲ ಅಂತ.
ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್?
ಹಾ
ನಜೀರ್ ಸರ್, ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್?
ಸಾಯಂಕಾಲ ಅವ್ರು ಬಂದು ಮಾತಾಡ್ತೀವಿ ಅಂತ ಡಿಸ್ಕಸ್, ಅವ್ರು ಬಂದ್ಮೇಲೆ ನಾವು ಬಂದು ಮಾತಾಡ್ತೀವಿ, ಮತ್ತೆ ತೀರ್ಮಾನ ಮಾಡೋಣ.
ಸರ್, ಈಗ
ಸರ್, ನಿಮಗೆ ಬಹಳ ವಿರೋಧ ಇತ್ತು, ಇಡೀ ಜಿಲ್ಲೆಯಲ್ಲೇ ವಿರೋಧ ಇತ್ತು, ಇದು ಗೊತ್ತಿತ್ತು. ಗೊತ್ತಿದ್ರು ಕೂಡ ಈಗಾಗಲೇ ಟಿಕೆಟ್ ವಿಚಾರವಾಗಿ ಇಲ್ಲಿವರೆಗೂ ಬಂದು ವಾಪಸ್ ಹೋಗ್ತಿರ್ತಕ್ಕಂಥದ್ದು ಎಷ್ಟು ಸರಿ ಅನ್ಸುತ್ತೆ ಸರ್? ಯಾಕಂದ್ರೆ ರಾಜೀನಾಮೆನ ನೀವು ಗಿಮಿಕ್ಕಿಗೆ ಯೂಸ್ ಮಾಡಿದ್ರಿ ಅನ್ನುವಂತ ಆರೋಪ ಬರ್ತಿದೆ.
ಸಿ, ರಾಜೀನಾಮೆ ಕೊಡೋದು it is my fundamental right.
Okay
I ವಾ ನಾವು ಕೊಡಬೇಕು ಅಂತ ಬಂದೆ. ನಮ್ಮ ಮುಖ್ಯಮಂತ್ರಿಗಳು ಡಿ ಸಿ ಎಮ್ ಸೇರಿ ವೇಟ್ ಮಾಡಿ ನಾವು ಬೆಂಗಳೂರು ಬರೋರಿಗೆ ಅಂತ ಕೇಳ್ಕೊಂಡಿದ್ದಾರೆ. So it is my duty to honour their word. ಅವ್ನು ಭೇಟಿ ಮಾಡ್ತಾ ಇದ್ದೀವಿ ಸಾಯಂಕಾಲ.
ಬಲಗೈ
ಗೆಲ್ಲೋ ಗೆಲ್ಲುವಂತ ಅಭ್ಯರ್ಥಿ ಕೊಡಬೇಕು, ಗೆಲ್ಲುವಂತ ಅಭ್ಯರ್ಥಿ ಅದತ್ತ ಪಾರ್ಟಿಯವ್ರು ತೀರ್ಮಾನ ಮಾಡಲಿ.
ಸರ್, ಯಾರು ಹೆಸರು ಹೆಸರು ಹೇಳಿ. ಆದ್ರೆ ಯಾರಿಗಾರು ಕೊಡ್ಲಿ, ಮುನಿಯಪ್ಪ
ಕಿತ್ತೋಯ್ತಾ?